ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ನಾನು ICL ಕಂಪ್ನಿಯಲ್ಲಿ ರೀಜನಲ್ ಅಗ್ರನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ಬೆಳೆ ಸಲಹೆ, ಒಂದು ಸೇವಂತಿಗೆ ಹೂವಿನ ಒಂದು ಬೆಳೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸೊ ಈಗ ನಾವು ನೋಡ್ತಾ ಇರ್ಬೋದು, ಎಲ್ಲ ಕಡೆ ಈಗ ಒಂದು ಜೂನ್ ಮುಂಗಾರು ಸ್ಟಾರ್ಟ್ ಆಗಿದೆ, ಒಂದು ಹಬ್ಬಗಳ ಸೀಸನ್ ಸ್ಟಾರ್ಟ್ ಆಗಿದೆ. ಅಂದರೆ ಎಲ್ಲರೂ ಒಂದು ಸೇವಂತಿಗೆ ಹೂವಿನ ಒಂದು ವಾಣಿಜ್ಯ ಬೆಳೆಯಾಗಿ ಅಥವಾ ಒಂದು ಕ್ಯಾಶ್ ಕ್ರಾಪ್ ಆಗಿ ಇದನ್ನ ಜಾಸ್ತಿ ಬೆಳೀತಾ ಇರ್ತಾರೆ. ಸೊ ಇದರಲ್ಲಿ ಒಂದು ಉತ್ತಮವಾಗಿ ಒಂದು ನಾವು ಬೆಳೆಯನ್ನು ಪಡಿಬೇಕು, ಒಂದು ಇಳುವರಿಯನ್ನು ಪಡಿಬೇಕು, ಗುಣಮಟ್ಟದ ಹೂಗಳಿರಬೇಕು, ಮಾರ್ಕೆಟಲ್ಲಿ ಜಾಸ್ತಿ ಪ್ರೈಸ್ ಹೋಗಬೇಕು ಅನ್ನೋದಕ್ಕೆ ಯಾವ ಒಂದು ಪದಾರ್ಥಗಳನ್ನ ಉಪಯೋಗಿಸಿದ್ರೆ, ಯಾವ ಒಂದು ಗೊಬ್ಬರನ ಉಪಯೋಗಿಸಿದ್ರೆ ಬೆಳೆ ಚೆನ್ನಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸೊ ಈಗ ನಾವು ನೋಡ್ತಾ ಇರ್ಬೋದು, ಈಗ ಎಲ್ಲ ಕಡೆ ಒಂದು 15ರಿಂದ 20 ದಿನದ ಬೆಳೆ ಇದ್ರೆ, ಸೊ ಇಲ್ಲಿಂದ ಮುಂದಕ್ಕೆ ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಲಹೆ ಕೊಡ್ತೀನಿ. ಸೊ ಈಗ ನಾವು ನೋಡ್ದಂಗೆ ಸೇವಂತಿಗೆಯಲ್ಲಿ ಸುಮಾರು ಥರ ಬರ್ತವೆ, ಸೆಂಟೆಲ್ಲ ಬರುತ್ತೆ, ಐಶ್ವರ್ಯ ಬರುತ್ತೆ, ಚಾಕ್ಲೇಟ್ ಬರುತ್ತೆ, ಬುಲೆಟ್ ಬರುತ್ತೆ. ಸೊ ಯಾವುದೇ ಬೆಳೆ ಆಗಿರಲಿ, ಯಾವುದೇ ವೆರೈಟಿ ಆಗಿರಲಿ, ಅದಕ್ಕೆ ಏನಂದರೆ ಒಂದು ಬೆಳವಣಿಗೆ ಚೆನ್ನಾಗಾಗಬೇಕು. ಅದಕ್ಕೆ ನಾವೇನಂದರೆ ನಮ್ಮ ICL ಕಂಪನಿಯ ವಿಶಿಷ್ಟ ತಂತ್ರಜ್ಞಾನ ಇರುವಂಥ ನ್ಯೂಟ್ರಿವಾಂಟ್ ಸ್ಟಾರ್ಟರ್. ಸೊ ಇದು ಏನಂದರೆ ನ್ಯೂಟ್ರಿವಾಂಟ್ ಸ್ಟಾರ್ಟರು, ಇದು ಒಂದು ಈ ಇಸ್ರೇಲ್ ಒಂದು ಬೆನ್ಗುರಿಯನ್ ಅಗ್ರಿಕಲ್ಚರ್ ಯೂನಿವರ್ಸಿಟಿಯ ಒಂದು ಪೇಟೆಂಟೆಡ್ ಉತ್ಪನ್ನ. ಇದರಲ್ಲಿ 11 36 24 ಅಂದರೆ 11 ನೈಟ್ರೋಜನ್, 36 ಫಾಸ್ಫರಸ್, 24 ಪೊಟ್ಯಾಶ್. ಅದು ಅಲ್ಲದೇನೆ ಸ್ಪ್ರೆಡ್ಡರು, ಸ್ಟಿಕ್ಕರು, ಹ್ಯೂಮಿಕ್ಟೆಂಟು, ಮತ್ತು ಏನು ಅಂದರೆ ಅದರಲ್ಲಿ LLP technology ಅಂತ ಹೇಳ್ತೀವಿ. ಸೊ ಅದಂದರೆ ಲಾಂಗ್ ಲಾಸ್ಟಿಂಗ್ ಪೆನಿಟ್ರೇಷನ್ನು. ಮತ್ತು ಅದು ಅಲ್ದಲೇನ ಇನ್ನೂ ಒಂದೇನು ಅಂದರೆ ಇದನ್ನು ಯಾವುದೇ ರೀತಿಯ ಪೆಸ್ಟಿಸೈಡ್ಸು, ಫಂಗಿಸೈಡ್ಸ್ ಜೊತೆಗೆ ನಾವು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಅದರ ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ. ಇದರಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ ಸಹ ಇರ್ತವೆ. ಸೊ ಯಾವುದಾದ್ರೂ ಒಂದು ನೀವು ಈಗ ರೋಗ ಇರುತ್ತೆ ಅಥವಾ ಕೀಟ ಇರುತ್ತೆ, ಅದ್ರ ಜೊತೆಗೆ ಇದನ್ನು ಸಪ್ರೇಟಾಗಿ ಸ್ಪ್ರೇ ಮಾಡಬೇಕು ಅಂತಿಲ್ಲ, ಅದ್ರ ಜೊತೆಗೆ 1 ಲೀಟರ್ಗೆ 5 ಗ್ರಾಮ್ನ ಅಥವಾ ಒಂದು ಬ್ಯಾರಲ್ಗೆ 1 kgನ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಒಂದು ಎಫಿಷಿಯನ್ಸಿನೂ ಜಾಸ್ತಿ ಆಗುತ್ತೆ. ಮತ್ತು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಹೈಯೆಸ್ಟ್ ಫಾಸ್ಫರಸ್ ಮತ್ತು ಪೊಟ್ಯಾಶ್ ಇರೋದ್ರಿಂದ ನಂಬರ್ ಆಫ್ ಬ್ರಾಂಚಸ್ಸು ನೋಡ್ಬೋದು, ಈ ಥರ ಬ್ರಾಂಚಸ್ಸು ಜಾಸ್ತಿಯಾಗಿ ಒಂದು ಗ್ರೀನ್ನೆಸ್ ಜಾಸ್ತಿ ಬಂದು ಒಂದು ಫ್ಲವರ್ ಸೆಟ್ಟಿಂಗು ಚೆನ್ನಾಗಾಗುತ್ತೆ. ಸೊ ಇದು ಆದಮೇಲೆ ಏನಂದರೆ ಇದ್ರ ಜೊತೆಗೆ ನೀವು ಈಗ ಒಂದು ಮಳೆನೂ ಬರ್ತಾ ಇರುತ್ತೆ, ಹ್ಯುಮಿಡಿಟಿ ಜಾಸ್ತಿ ಇರುತ್ತೆ. ಸೊ ಅಕ್ವಾಮರೈನ್ ಅಂತ ಒಂದು ಬರುತ್ತೆ. ಸೊ ಅದನ್ನು ಸಹ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು 2 ml 1 ಲೀಟ್ರಿಗೆ ನೀವು ಸ್ಟಾರ್ಟರ್ ಆದರೆ 5 ಗ್ರಾಮು, ಅಕ್ವಾಮರೈನು 2 ml, ಎಲ್ಲ ಪೆಸ್ಟಿಸೈಡ್ ಫಂಗಿಸೈಡ್ ಜೊತೆಗೆ ಇದು ಕಾಂಪ್ಯಾಟಬಿಲಿಟಿ ಇರುತ್ತೆ. ಕಾಪರ್ ಮತ್ತು ಸಲ್ಫರ್ ಜೊತೆಗೆ ಮಿಕ್ಸ್ ಮಾಡೋಂಗಿಲ್ಲ. ಸೊ ಎರಡನ್ನೂ ಸ್ಪ್ರೇ ಮಾಡಿ ನೀವು 15ರಿಂದ 35 ದಿನದೊಳಗಡೆ 2 ಸಾರಿ ಸ್ಪ್ರೇ ಮಾಡಿ. ಇದಾದಮೇಲೆ 35 ದಿನ ಆದಮೇಲೆ ನಾವು ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ದಯಮಾಡಿ ರೈತ ಬಂದರು ಎರಡು ಹೇಳಿದ್ನಲ್ಲ, ಅಕ್ವಾಮರೈನು ಮತ್ತು ಸ್ಟಾರ್ಟರ್ನ ಸ್ಪ್ರೇ ಮಾಡಿ ಒಂದು ಒಳ್ಳೆ ಗುಣಮಟ್ಟದ ಒಂದು ಬೆಳವಣಿಗೆಯನ್ನು ನೋಡಿ. ಧನ್ಯವಾದಗಳು.